ಆರಾಮಾಗಿ ಎಲ್ಲ ಒಂದು ಕಡೆ ರೆಸ್ಟ್ ರೆಸ್ಟು. ಈ ಕೊಳಕ್ ಮಂಡಲ ಹಂಗಲ್ಲ ನಮ್ಮ ಮನೇಲಿ.
ಅಣ್ಣ ಹಂಗೆ ಹಿಡ್ಕೋ ತೋರಿ ಬಾಲ ಮುಡ್ತೀನಿ.
ಸ್ನೇಹಿತರೆ, ಇವತ್ತಿನ ಸಂರಕ್ಷಣೆ ನಮ್ಮ ಚನ್ನಪಟ್ಟಣ ಹತ್ತಿರ ಸೋಲಾ ವೈನ್ ಫ್ಯಾಕ್ಟ್ರಿಯಲ್ಲಿ. ಅಲ್ಲಿ ಯಾವ ಹಾವಿದೆ ಅಂತ ಗೊತ್ತಿಲ್ಲ, ನಾನು ಹಾವಿದೆ ಅಂತ ಕರೆ ಮಾಡೋರು ನೋಡೋಣ ಬನ್ನಿ ಚೆಕ್ ಅಂತ ಯಾವ ಹಾವಿದೆ ಅಂತ.
ಹಾಂ, ಲಾಸ್ಟ್ ಟೈಮ್ ನೀವೇ ಬಂದಿದ್ದು ಆಗ್ರಾ ಹಿಡಿಯೋಕ್ಕೆ, ಇವರೇ ಬಂದಿದ್ದು.
ಪೀಸ್ ಜಾಸ್ತಿ ಆಗುತ್ತೆ.
ಅಲ್ಲೆಲ್ಲ
ಹಾಂ, ಇದೆ ಸರ್, ಇದೆ ಅಂತ.
ಓ ಅದಾನ ಪಡೆಗ ಸರ್
ರೋಡ ಬಾಕ್ಸಲ್ಲಿ ಇದೆಯಾ?
ಹಾಂ ಸರ್, ರೋಡ ಬಾಕ್ಸ್ ಅಂತ ನಾನು ಆಗಲೇ ಹೇಳೋದು.
ಇದೆಯಾ?
ಅದೇ ಅಲ್ಲಿ ಹೇಳ್ತಾವ್ರೆ.
ಇದೇ ಅರ್ಕೆ ಆಗಲೇ ಲೈಟ್ ಇದೆ ಅಂತಂದ್ರು ಇದೇ ಸರ್ ಅಲ್ಲಿ.
ರೋಡ ಬಾಕ್ಸಲ್ಲಿ ಇದೆಯಾ? ರೋಡ ಬಾಕ್ಸಲ್ಲಿ ಇದ್ರೆ ಆಂಟೆನಾ ಗೊತ್ತಿರುತ್ತೆ.
ಆ ಗೋಡೆ ಬರುವಾಗ ಈ ಕಡೆ ಇಲ್ಲೇ ಬರ್ಬೇಕು.
ಹತ್ರ देख लेना इधर इधर है ना।
ಹಾಂ
ಸ್ನೇಹಿತರೆ,
ನಾ ಹೇಳಿಲ್ಲ,
ಅಂದ್ಕೊಂಡಿದ್ದೆ ಇದೇ ಹಾವು ಇರ್ಬೋದು ಅಂತ.
ನಾನು ಏನಂತ ಅಕ್ಕಿ ವಿಡಿಯೋ ತೋರಿಸಿ ನಾನು ಕೇಳಿದ್ರು ಯಾಕೆ ಜನ
ಇದೊಂದು bronze back tree snake, ಅಂದರೆ ನಮ್ಮ ಇಲ್ಲಿ ಇದನ್ನು ರಾಮಬಾಣದ ಹಾವು ಅಂತ ಹೇಳ್ತೀವಿ. ಇದು ಜಾಸ್ತಿ ಮರಗಳ ಮೇಲೆ ಇರುತ್ತೆ. ಸಖತ್ತು ಬ್ಯೂಟಿಫುಲ್ ಸ್ನೇಕ್ ಮತ್ತು ತುಂಬ ಆ್ಯಕ್ಟಿವ್ ಆಗಿದೆ ಈ ಹಾವು.
ಕೇಳ್ತಾರೆ ಹೇಳ್ತಾರೆ.
ಸಖತ್ ತುಂಬ ಖುಷಿ ಆಯ್ತು ಈ ಹಾವು ನೋಡಿ ನನಗೆ. ತುಂಬ ದಿವಸ ಆಗಿತ್ತು ಈ ಹಾವನ್ನ ಸಂರಕ್ಷಣೆ ಮಾಡಿ. ಸಖತ್ ತುಂಬ ತುಂಬ ಆ್ಯಕ್ಟಿವ್ ಆಗಿರ್ತದೆ ಹಾವು, ತುಂಬ ಆ್ಯಕ್ಟಿವ್ ಆಗಿರ್ತದೆ, ತುಂಬ ಆ್ಯಕ್ಟಿವ್, ತುಂಬ ಫಾಸ್ಟ್. ಸರಿ ಸ್ನೇಹಿತರೆ, ಇದು ನಮ್ಮ ಸೋಲಾ ವೈನ್ ಫ್ಯಾಕ್ಟ್ರಿಯಲ್ಲಿ ಅದರ ಈಗ ಕೂಡ ರೆಸ್ಕ್ಯೂ ಆಯಿತು. ಮತ್ತು ಇದಕ್ಕೆ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡಿಬಿಡೋಣ. ಸರ್, ನಿಮ್ಮ ಹೆಸರು?
ರಾಜೇಶ್.
ನಿಮ್ಮ ಊರು?
ಚಕ್ಕೆರೆ.
ಚಕ್ಕೆರೆ, ಗಂಗೆದೊಡ್ಡಿ.
ಚಕ್ಕೆರೆನಾ? ಸರಿ ಸರಿ.
ಅಲ್ಲಿ ಕೆಳಗಡೆ ಬಗ್ ನೋಡಿದ್ರೆ ಕಾಣಿಸುತ್ತೆ.
ಇಲ್ಲ, ಫ್ರಿಜ್ ಒಳಗೈತಾ?
ಫ್ರಿಜ್, ಹಾಂ, ಫ್ರಿಜ್ ಕೆಳಗೆ ಐತೆ. ಇಲ್ಲಿ ಕೆಳಗೆ ಕೆಳಗೆ ಹಾಕಿದ್ದೀನಿ ಒಂದೇ ಅಲ್ಲ.
ಹೆಂಗೆ ನೋಡಿದ್ರಿ ಇದು ಇದು
ನಾನು ಒಳಗಡೆ ಬಂದೆ,
ಅವಳು ಅಡುಗೆ ಮನೆಗೆ ಹೋಗೋಳಲ್ಲ.
ಹಾಂ
ಅಕ್ಕಿ ಏನೋ ಎತ್ಕೋಬೇಕಿತ್ತು, ಬಂದೆ. ಅದು ಪಾತ್ರೆ ಎಲ್ಲ ಐತಲ್ಲ ತಪ್ಪಲೆ, ಆ ತಪ್ಪಲೆ ಸೌಂಡ್ ಆಯಿತು.
ಹಾಂ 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 ಹಾಂ
ಆಮೇಲೆ ಮತ್ತೆ ಬಂದು ಇದು ಏನು ಇನ್ನೊಂದ್ಸತ ಸೌಂಡ್ ಮಾಡಿದೆ, ಸರ್ರ ಅಂತ ಸೌಂಡ್ ಆಯಿತು.
ಹಾಂ ಹಾಂ
ಏನು ಹಿಂಗೆ ಸೌಂಡ್ ಆಯ್ತದೆ ಅಂದ್ಬಿಟ್ಟು ಬಗ್ ನೋಡಿದೆ, ಕಾಣಿಸ್ಲಿಲ್ಲ.
ಹಾಂ
ಆಮೇಲೆ ಹಿಂದೆ ಹೋಗಿ ನೋಡಿದ್ಕೆ ಸೌಂಡ್ ಆಯ್ತು.
ಸರ್, ನೀವು ರಾಮನಗರ?
ಹಾಂ
ನೋಡಿದೆ, ಕಪ್ಪುಗೆ ಮುಖ ಕಾಣಿಸ್ತು, ಭಯ ಆಗೋಯ್ತು.
ಇಲ್ಲ, ಫ್ರಿಜ್ಜಿಂದನೇ ನೋಡಿದ್ರ ನೀವು?
ಹ್ಞೂ, ಫ್ರಿಜ್ಜಿಂದನೇ ನೋಡಿದೆ.
ಇವಾಗೇ ನೋಡಿದ್ದಾ? ನೋಡಿ, ಎಷ್ಟೊತ್ತಾಯ್ತು
ಹ್ಞೂ, ಈಗ ನಿಮ್ಗೆ ಕಾಲ್ ಮಾಡ್ತಲ್ಲ, ಅವಾಗೇ ಮಾಡಿದ್ದು ನೋಡಿ.
ಎಷ್ಟೊತ್ತಾಯ್ತು ನಮ್ಗೆ ಕಾಲ್ ಮಾಡಿ?
ಈ ಒಂದು ಹತ್ತು ನಿಮಿಷ ಆಯ್ತೇನೋ ಅಷ್ಟೇ.
ಹತ್ತು ನಿಮಿಷ ಆಯ್ತಾ? ಅಷ್ಟು ಬಂದ್ಬಿಟ್ಟು. ಹ್ಞೂ ಕಡೆ ಗೊತ್ತಾ ಅವನು ಆರಾಮಾಗಿ.
ನಿಮಿಷ ಆಯಿತು.
ರಾಮನಗರ.
ಬಿಡಮ್ಮ ನೋಡ್ಬಿಟ್ಟು.
ಹ್ಞೂ, ಭಯ ಆಗತ್ತೆ ಅವು ಮಗ. ಈಗ ಮಾದೇವಪ್ಪನ ಮನೆ ತಕ್ಕ ಬಂದ್ಮೇಲೆ ಹಂಗಂತ ಅಂತವ.
ಎಸ್, ಫ್ರಿಜ್ ಆಫ್ ಮಾಡದಾ? ಇಲ್ಲಿ ಕ್ಲೋಸ್.
ಹಾಕ್ಬಿಡ.
ಬಿಡಿ ಬಿಡಿ ಬಿಡಿ.
ಆರಾಮಾಗಿ ಮಲ್ಕೊಂಡು ಬಚ್ಚಿ.
ಅದೇ ಮಣ್ಣು ಬಿಟ್ಟದು ಎಲ್ಲೋ ಅದು ಬಿಡಕ್ಕೆ ಅವಕಾಶ ಆಗಲಿಲ್ಲ.
ಮೋಸ್ಟ್ಲಿ ಇಲಿ ಬೇಟೆ ಆಡೋಕ್ಕೆ ಅಂತ ನಿಂತ್ಕೊಬಿಟ್ಟವನು ಈ ಥರ ಅನಿಸುತ್ತೆ.
ನಿಮ್ಮ ಮನೆಗೆ ಯಾವತ್ತೂ ಬಂದಿಲ್ಲ.
ಎರಡು ಸತ ಸೌಂಡ್ ಮಾಡಿದೆ ದೊಡಮ್ಮ.
ಹಾಂ,
ಸ್ನೇಹಿತರೆ, ಇದು ನಮ್ಮ ರಾಮನಗರ Hunsanahalli ಒಂದು ಊರು ಕೂಡ ಇದು.
ಒಂದ್ಸತ ಅಜ್ಜ ಇಕ್ತೆ, ಅಜ್ಜ ಇಕ್ಕ ತಕ್ಷಣ ಸರ್ರಂತು. ಆಮೇಲೆ ಬಂದು ಇದೇನು ಹಿಂಗಂತಂದ್ರೆ ಅಂದ್ಬಿಟ್ಟು ಇನ್ನೊಂದ್ಸತ ಅಜ್ಜ ಇಕ್ಬೇಕು ತಿರ್ಗಾ.
ಅದು ಹೋಗಿ
ಹ್ಞೂ.
ನೋಡಿದ್ರಾ, ನನಗೆ ಸಡನ್ನಾಗಿ ಕೈ ಹೋಗಿದ್ದಕ್ಕೆ ಪಟ್ಟಂತ ಬೈಟ್ ಮಾಡ್ದೆ. ಯಾಕೆ ಗೊತ್ತಾ? ಇದನ್ನು ನಿಂತು ಇದೆ ಆಹಾರಕ್ಕೋಸ್ಕರ ಇದು.
ಅಣ್ಣಯ್ಯ, ಚೆನ್ನಾಗಿದ್ದೀರಾ?
ಹಾಂ,
ಅದೇ ಅವ್ರು ವಿಜಯನಗರದಾಗ ಇರೋದು, ನಾವಿರೋತವೇ.
ಅವನೇನು ಅನ್ಕೊಂಡ ಅಂದರೆ ನಾನು ಬೇಟೆ ಬತ್ತು ಅಂದ್ಬಿಟ್ಟು ಪಟ್ಟಂತ ಬೈಟ್ ಮಾಡಿದ್ದ.
ಅಣ್ಣ, ಏನಾವದು?
ಇದು ಕೇರೆ ಅವನು.
ಕೆರೆಯವ?
ಹ್ಞೂ.
ಅಯ್ಯೋ ತಪ್ಪಾದಿಲ್ಲಪ್ಪ ಮಾದೇವಪ್ಪ.
ಅಣ್ಣ ಹಂಗೆ ಹಿಡ್ಕೋ, ತೋರಿ ಬಾಲ ಮುಡ್ತೀನಿ. ಅಲ್ಲೊಂದ್ಸಲಿ ಕೈಗೆ ಸುತ್ತಿದ್ದಲ್ಲ ನಾ ವಿಜಯನಗರದಲ್ಲಿ, ಕೈಗೆ ಸುತ್ತಿದ್ದಲ್ಲ ನೀನು, ಫೋಟೋ ಎಲ್ಲ ತಗೊಂಡಿದ್ದು ನಾವು.
ಹಾಂ ಹಾಂ ಹಾಂ.
ಸಾರ್ ಏನ್ ಸರ್ ಹಿಂಗ್ ಕೈಲಿ ಇಡ್ಬಿಟ್ರಿ?
ಓ ಕ್ಯಾರಿಯ ಬಂತೆ.
ಯಪ್ಪ.
ಇದು
ಆ ಕಡೆ ಇಲಿ ಇತ್ತೇನ, ಇಲಿ ಬೇಟೆ ಆಡಕ್ಕೆ ಬಂದ್ಬಿಟ್ಟಾನ.
ಹಾ ಹಾ ಹಾ.
ಇದು ಇಲ್ಲಿ ಜಾಸ್ತಿ.
ಆಸೆ.
ಇಲ್ಲ, ವಿಜಯನಗರದಲ್ಲಿ ಒಂದ್ಸಲಿ ಹಿಂಗೆ ಕೈಗೆ ಸುತ್ಬಿಟ್ಟು ಕೊಟ್ಟಿದ್ರು, ಹಿಡ್ಕೊಂಡಿದ್ದು ಫೋಟೋ ಎಲ್ಲ ತಗೊಂಡಿದ್ದೀವಿ ನಾವು.
ಹಾಂ ಹಾಂ. ನಿಮ್ಮ ಹೆಸರು?
ಚಂದನ ಅಂತ.
ಚಂದನ, Hunsanahalli, ರಾಮನಗರ.
ಸರ್ ಇವಾಗ ಉತ್ತ ಬಿಟ್ಬಿಡ್ತೀರಾ?
ಜಯ ಹಾಂ ಹಾಂ, ಉತ್ತಕ್ಕೆ ಬಿಟ್ಬಿಡಿ.
ಉತ್ತ ಬಿಟ್ಬಿಡ್ತೀರಾ? ಬಿಟ್ಬಿಡ್ತೀರಾ? ಹೊಡಿಯಲ್ಲ.
ತೋರ್ಸ್ರಾ?
ಒಳಗೆ ಅದೇ ಸರಿಯಾದ ತಪ್ಪಾದೆ.
ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥ ಸ್ನೇಹಿತರೆ, ಈ ಹಾವು ತುಂಬ ಮರದ ಮೇಲೆ ಇರೋಕ್ಕೆ ಇಷ್ಟಪಡ್ತದೆ. ಅಂದರೆ ತುಂಬ ನಾವು ಸಂರಕ್ಷಣೆ ಮಾಡಿದ್ದು ಸೋಲಾ ವೈನ್ ಫ್ಯಾಕ್ಟ್ರಿಯಲ್ಲಿ. ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ಗೆ ತಂದು ರಿಲೀಸ್ ಕೂಡ ಮಾಡಿದಾಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.